ಜರಾಗಿ ತಾಲೂಕ ಹ್ಞೂ ಕೋಲಾರ ಡಿಸ್ಟಿಕ್ ಓಕೆ ಈಗ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಸೋಲಾರ್ ಪ್ಯಾನಲ್ ಇದು ಲೈಟ್ ಕಮ್ ಸೋಲಾರ್ ಲೈಟ್ ಕಂಪ್ ಸಕ್ಷನ್ ಟ್ರ್ಯಾಪ್ ಅಂತ ಒಂದು ಹೊಟ್ಟಿವಿ ಸೊ ನಿಮ್ಗೆ ಇದರಿಂದ ಏನು ಪ್ರಯೋಜನ ಆಯ್ತು ಏನಾದರೂ ಉಪಯೋಗ ಆಯಿತಾ ಹ್ಞೂ ಸರ್ ಮತ್ತು ಬೆಳಿಗ್ಗೆಲ್ಲ ಚಾರ್ಜ್ ಆಗುತ್ತೆ ಮತ್ತೆ ಸಾಯಂಕಾಲ ಅಂಟ್ಕೊಂಡಾಗ ಎಲ್ಲ ಬಂದಿದ್ರೆ ಟ್ರಾಪ್ ಆಗುತ್ತೆ ಮತ್ತು ನಮಗೆ ಇವಾಗ ಇನ್ಶಾರ್ಟ್ಸ್ ಎಲ್ಲ ಜಾಸ್ತಿ ಇದೆ ಅಲ್ವಾ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಓಕೆ ಮತ್ತೊಂದು ಸ್ವಲ್ಪ ಇದರ ಕ್ವಾಲಿಟಿ ಒಂದು ಸ್ವಲ್ಪ ಚೆನ್ನಾಗಿ ಮುಖ್ಯವಾಗಿ ನಾವು ಇದನ್ನು ಕೊಡ್ತಾ ಇರೋ ಉದ್ದೇಶ ಏನಂದರೆ ರಾತ್ರಿ ಹೊತ್ತು ಬೆಳಕಿಗೆ ಕೀಟಗಳು ಅದರಲ್ಲಿ ಮುಖ್ಯವಾಗಿ ನಿಮಗೆ ಟೊಮೊಟೊದಲ್ಲಿ ಟೊಮೊಟೊ ಹಣ್ಣಿನ ಅಂತ ಬರುತ್ತೆ ಸೊ ಅದು ಬಂದು ನಿಮ್ಮ ಕಾಯಿ ಮೇಲೆಲ್ಲ ಇದು ಮಾಡೋದ್ರಿಂದ ಬೋರ್ ಮಾಡೋದ್ರಿಂದ ಪಿಂಗ್ ಹೋಲ್ಸ್ ಅಂತ ಕರಿತೀರಿ ಅದೆಲ್ಲ ಬಂದು ಕಾಯಿಗಳ ಗುಣಮಟ್ಟ ಮತ್ತು ಕ್ವಾಲಿಟಿ ಕಡಿಮೆ ಆಗುತ್ತೆ ಮತ್ತು ಅಲ್ಲಿ ರೇಟ್ ಎಲ್ಲ ಕಡಿಮೆ ಆಗುತ್ತೆ ಸೊ ನೀವು ಇದನ್ನು ಈ ಟ್ರಾಪ್ಸ್ ಸೋಲಾರ್ ಟ್ಯಾಪ್ಸ್ ರೋಡ್ಸಿ ಮಾಡೋದ್ರಿಂದ ಅದರದ್ದು ತೀವ್ರತೆ ಏನಾದರೂ ಕಡಿಮೆ ಆಗಿದೆಯಾ ತುಂಬ ಕಮ್ಮಿ ಆಗುತ್ತೆ ಇವಾಗ ಉಜೆ ಹೌದಾ

ಅವು ಹಾಕೋದ್ರಿಂದ ಏನಾಗುತ್ತಂದ್ರೆ ಹಾ ಕೀಟಗಳೆಲ್ಲ ಅದ್ರಲ್ಲಿ ನೀರಲ್ಲಿ ಬಿದ್ದು ಮತ್ತೆ ವಿಷ ಜಾಸ್ತಿ ಇದ್ದಾಗ ಬೇಗ ಸುತ್ತ ಸೊ ಅದನ್ನ ನೀವು ಅವಾಗ ಅವಾಗ ಬದಲಾವಣೆ ಮಾಡ್ಕೊಂಡು ಮಾಡ್ಕೊಳ್ತಾ ಇದೀವಿ ನೀವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಈ ತರ ಸೋಲಾರ್ ಟ್ರ್ಯಾಪ್ಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಅನುಕೂಲ ಆಗಿದೆ ಓಕೆ ನೀವು ಇದೇ ರೀತಿ ನಿಮಗೆ ಬೇರೆ ಯಾರಾದರೂ ರೈತರು ನಿಮ್ಮ ಪರಿಚಯ ಬೇರೆ ಯಾರು ನಿಮ್ಮ ತೋಟಕ್ಕೆ ಈ ಕಡೆ ಬಂದು ನಿಮ್ಮ ಇದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ ಅವ್ರಿಗೆಲ್ಲ ನೀವು ಹೇಳ್ತಾ ಇದ್ರಿ ಈ ತರ ಈ ತರ ಕೊಟ್ಟಿದ್ದಾರೆ ಚೆನ್ನಾಗಿರೋ ತಂತ್ರಜ್ಞಾನ ಆಯ್ತು ಏನೇ ಮಾಹಿತಿ ಬೇಕಾದರೂ ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತು ನಿಮಗೆ ನಿಮ್ಮ ಹತ್ರ ಬರ್ತಕ್ಕಂಥ ರೈತರಿಗೂ ನಿಮಗೆ ಥರ ಮಾಹಿತಿ ಕೊಡೋದ್ರಿಂದ ಸೊ ನಾವು ಯಾವುದೇ ಟೊಮೆಟೊ ಬೆಳೆ ಇರ್ಬೋದು ಮತ್ತು ಮಾವಿನಲ್ಲಿ ಇದರಲ್ಲಿ ಬೇರೆ ಬೇರೆ ಮೋಹಕ ಬೆಳೆಗಳನ್ನು ಇದರನ್ನು ಮತ್ತು ಲೈಟ್ ನ ಯೂಸ್ ಮಾಡೋದರಿಂದ ಕೀಟಗಳನ್ನು ಕಡಿಮೆ ವೆಚ್ಚದಲ್ಲಿ ಹತೋಚೆ ಮಾಡ್ಬೋದು ಮತ್ತು ನಿಮಗೆ ಉತ್ತಮ ಗುಣಮಟ್ಟದ ಫಸಲನ್ನು ಪಡೆಯಬಹುದು ಮತ್ತು ಇಳುವರಿಯನ್ನು ಚೆನ್ನಾಗಿ ಪಡೆಯಬಹುದು ಅಂದರೆ ತಂತ್ರಜ್ಞಾನ ಉಪಯೋಗ ಆಗ್ತಾ ಇರ್ಬೋದು ಔಷಧ ಕಮ್ಮಿಯಾಗಿದೆ ಒಂದು ಸ್ವಲ್ಪ ಕೈ ಕ್ವಾಲಿಟಿನ ಕೂಡ ವೆರಿ ಗುಡ್ ಚೆನ್ನಾಗಿರ್ತಾ ಇದೆ Thank you. Thank you.